ಡಿಕೆಶಿ ಶ್ರಮ ತ್ಯಾಗಕ್ಕೆ ಸಿಎಂ ಪಟ್ಟ ಕೊಡ್ಲಿ- ರಂಭಾಪುರಿ ಶ್ರೀಗಳ ಹೇಳಿಕೆ ಕಾಂಗ್ರೆಸ್ನಲ್ಲಿ ಸಂಚಲನ. ರಂಭಾಪುರಿ ಶ್ರೀಗಳು ಒಂದು ಬಾರಿ ಹೇಳಿದ್ರೆ ಭಗವಂತ ಒಪ್ಕೊಳ್ತಾನೆ ಎಂದ ಇಕ್ಬಾಲ್ ಹುಸೇನ್. ಪಂಚ ಗ್ಯಾರಂಟಿಗಳಿಗೆ ಜನ ಸೋಮಾರಿಯಾಗ್ತಾರೆ. ರಂಭಾಪುರಿ ಶ್ರೀಗಳ ಹೇಳಿಕೆ ನಾನು ಒಪ್ಪಲ್ಲ ಎಂದ ಎಂಬಿ ಪಾಟೀಲ್. ಸರ್ಕಾರ ದಿವಾಳಿ ಆಗಿದೆ ಅನ್ನೋದನ್ನ ಒಪ್ಪಿಕೊಳ್ಳಲಿ ಎಂದು ಗುಡುಗಿದ ರಾಜಾಹುಲಿ. ಸಿಎಂ ಬದಲಾವಣೆ ಮಾಡೋದು ನಾವಲ್ಲ, ಹೈಕಮಾಂಡ್ ಕರ್ನಾಟಕದ ದೃಷ್ಟಿಯಿಂದ ಸಿಎಂ ಡಿಸಿಎಂ ದೆಹಲಿಗೆ ಹೋಗಿ ಬರ್ತಾರೆ. ಸಿಎಂ ರೇಸ್ನಲ್ಲಿ ನಾನಿಲ್ಲ ಎಂದ ಎಂಬಿ ಪಾಟೀಲ್. ಡಿಕೆ ಶಿವಕುಮಾರ್ ಸಿಎಂ ಆಗೋದನ್ನ ನಾನ್ ಬಯಸ್ತೇನೆ. ಡಿಕೆಶಿ ಪರ ಸೈನಿಕ ಯೋಗೇಶ್ವರ್ ಬ್ಯಾಟಿಂಗ್. ಸಿಎಂ ಸ್ಥಾನ ಖಾಲಿ ಇಲ್ಲ, ಚರ್ಚಿಸಲು ಇದು ಸೂಕ್ತ ಸಮಯವಲ್ಲ ಎಂದ ಡಿಕೆಶಿ. ಅಕ್ಕಿ ಲಾರಿ ಮಾಲೀಕರ ಮುಷ್ಕರಕ್ಕೆ ಮಣಿದ ಸರ್ಕಾರ. ಇನ್ನೂರ ನಲವತ್ನಾಲ್ಕು ಕೋಟಿ ರು ಬಾಕಿ ಹಣ ರಿಲೀಸ್. ಜುಲೈ ತಿಂಗಳ ಅನ್ನಭಾಗ್ಯ ಅಕ್ಕಿ ಆತಂಕ ನಿವಾರಣೆ. ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ಆರೋಪ. ಗಾಣಿಗ ಶ್ರೀಗಳು ದಾಖಲೆ ಬಿಡುಗಡೆ ಮಾಡಲಿ, ರಾಜಕೀಯ ನಿವೃತ್ತಿ ಪಡೆಯುತ್ತೇನೆ ಎಂದು ಶಿವರಾಜ್ ತಂಗಡಗಿ ಸವಾಲ್. ಸರ್ಕಾರಿ ಉದ್ಯೋಗದಲ್ಲಿ ಮಹಿಳೆಯರಿಗೆ ಶೇಕಡಾ ಮೂವತ್ತೈದರಷ್ಟು ಮೀಸಲಾತಿ. ಯುವಕರ ಸಬಲೀಕರಣಕ್ಕೆ ಬಿಹಾರ ಯುವ ಆಯೋಗ. ಚುನಾವಣಾ ಹೊತ್ತಲ್ಲಿ ಸಿಎಂ ನಿತೀಶ್ ಕುಮಾರ್ ಹೊಸ ಘೋಷಣೆ. ಫಾರಿನ್ ಶೂಟಿಂಗ್ ತೆರಳೋದಿಕ್ಕೆ ದರ್ಶನ್ಗೆ ಕೋರ್ಟ್ ಗ್ರೀನ್ ಸಿಗ್ನಲ್. ಥೈಲ್ಯಾಂಡ್ನಲ್ಲಿ ಡೆವಿಲ್ ಶೂಟಿಂಗ್ ಜುಲೈ ಹನ್ನೊಂದರಿಂದ ಮೂವತ್ತರವರೆಗೆ ವಿದೇಶ ಪಯಣಕ್ಕೆ ಅನುಮತಿ.